ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋಸ್ನ ರೆಗ್ಯುಲರ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ thank you so much. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ನ ನೋಡ್ತಾ ಇದ್ದೀರಾ, ಹಾಗೆ ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡೋದನ್ನ ಮರಿಬೇಡಿ. ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಅಪ್ಡೇಟ್ಸ್ ಆಗಿರ್ಬೋದು, ಹೊಸ ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ನೀವು ಚೆಕ್ ಮಾಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ ಬಂದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ. ನಾನು ಯಾವಾಗ ಗೃಹಲಕ್ಷ್ಮಿ ಯೋಜನೆ ಅಪ್ಲೋಡ್ ಮಾಡಿದಾಗ ವಿಡಿಯೋ ತುಂಬ ಜನ ಕಮೆಂಟ್ ಮಾಡ್ತಿರ್ತೀರಾ, ನಮಗಿನ್ನೂ ಬಂದಿಲ್ಲ, ನೀವು ಮಾತ್ರ ವಿಡಿಯೋ ಮಾಡ್ತಿರ್ತೀರಾ, ಹಣ ಮಾತ್ರ ಬರೋದಿಲ್ಲ ಅಂತ. ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹಾಗೆ ನಿನ್ನೆ CM Siddaramaiah ಅವರು ಇದ್ರ ಬಗ್ಗೆ ಟ್ವೀಟ್ನ ಕೂಡ ಮಾಡಿದ್ದಾರೆ. ಬಂದಿಲ್ಲ ಅಂತ ಹಣ ಬಂದಿಲ್ಲದಲ್ಲೇ ಇರೋರು ಏನೆಲ್ಲ ಮಾಡಬೇಕು ಅಂತ ಅದ್ರ ಬಗ್ಗೆ ತಿಳಿಸ್ತೀನಿ, ಸ್ಕಿಪ್ ಮಾಡ್ದಲೇ ನೋಡಿ. ಹಾಗೆ ನಿಮಗೆ ಹಣ ಬಂದಿದ್ರೆ ಯಾರಿಗೆಲ್ಲ ಬಂದಿರಲ್ಲ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಆ್ಯಂಡ್ ತುಂಬ ಜನಕ್ಕೆ ಗೊತ್ತಿರಲ್ಲ, ಹಣ ಬಂದಿಲ್ಲ ಅಂತ ಸುಮ್ಮನೆ ಆಗ್ಬಿಡ್ತಾರೆ. ಸೊ ಈ ಪ್ರೊಸೀಜರ್ನ ಫಾಲೋ ಮಾಡೋಕ್ಕೆ ಹೇಳಿ, ಖಂಡಿತವಾಗ್ಲೂ ಹಣ ಬಂದಿಲ್ಲ ಅಂದರೆ ಖಂಡಿತ ಬರುತ್ತೆ. ಮೊದಲನೇದಾಗಿ ಅಕಸ್ಮಾತ್ ಯಾರಿಗೆಲ್ಲ ಹಣ ಬಂದಿಲ್ಲ, ನಿಮಗೆ 20ನೇ ಕಂತಿನ ಹಣ, 21, 22ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ, ಒಂದ್ಸತಿ ನೀವು ನಿಮ್ಮ DBT ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ನೀವು ನಿಮ್ಮ ಮೊಬೈಲಲ್ಲೇ ಮಾಡ್ಕೋಬೋದು. ಆಹಾರ ವೆಬ್ಸೈಟ್ಗೆ ಹೋದರೆ DBT ಸ್ಟೇಟಸಲ್ಲಿ ನೀವು ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಹಾಕಿ, ನೀವು with SMS, without with OTP, without OTP ಅದೆಲ್ಲ ಆಪ್ಷನ್ ಬರುತ್ತಲ್ಲ. ಸೊ ನಿಮ್ಗೆ ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡಿ ಫಸ್ಟು ನಿಮ್ಮ DBT ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಆ DBT ಸ್ಟೇಟಸಲ್ಲಿ ಗೊತ್ತಾಗುತ್ತೆ ನಿಮ್ಮ ಕಾರ್ಡ್ ಆ್ಯಕ್ಟಿವ್ ಇದೆಯಾ ಅಥವಾ ಇನ್ಆ್ಯಕ್ಟಿವ್ ಇದೆಯಾ ಅಂತ. ಇದು ಒಂದು. ಇನ್ನೊಂದೇನಪ್ಪ ಅಂತಂದರೆ, ನೀವು ನಿಮ್ಮ ಬ್ಯಾಂಕಲ್ಲಿ, ಅಂದರೆ ನೀವು ಏನು ನಿಮ್ಮ ಗೃಹಲಕ್ಷ್ಮಿ ಯೋಜನೆಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಮಾಡಿರ್ತೀರ, ಅಲ್ಲೋಗಿ ಒಂದ್ಸತಿ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ನಿಮ್ಮ Aadhaar card, PAN card link ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಾಗಿರ್ಬೋದು, CM Siddaramaiah ಅವರು ಆಗಿರ್ಬೋದು, ಅದೇ ಹೇಳ್ತಾ ಇರೋದು. ಕೆಲವೊಬ್ಬರಿಗೆ ಅಂದರೆ ಕೆಲವು ಫಲಾನುಭವಿಗಳಿಗೆ ಹಣ ಹಾಕೋಕ್ಕಾಗ್ತಿಲ್ಲ, ಲಿಂಕ್ ಮಾಡಿಲ್ಲ ಅಂತ ಬರ್ತಾ ಇದೆ ಅಂತ. ಸೊ ನೀವು ಲಿಂಕ್ ಮಾಡಿಲ್ಲ ಅಂದರೆ ಅವ್ರಿಗೆ ಹಣ ಹಾಕ್ಲಿಕ್ಕಾಗಲ್ಲ. ನಿಮ್ಮ ಅಕೌಂಟಿಗೆ ಕಂಪಲ್ಸರಿಯಾಗಿ ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, ನಿಮ್ಮ ಪ್ಯಾನ್ ಕಾರ್ಡ್ ಆಗಿರ್ಬೋದು ಕಂಪಲ್ಸರಿಯಾಗಿ ಲಿಂಕ್ ಮಾಡಿರಬೇಕು. ಸೊ ನೀವು ನಿಮ್ಮ ಬ್ಯಾಂಕಿಗೆ ಹೋಗಿ ಅಲ್ಲೂ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ, ಎರಡೂ ಲಿಂಕ್ ಆಗಿದೆಯಾ ಇಲ್ವಾ ಅಂತ. ಅಕಸ್ಮಾತ್ ಲಿಂಕ್ ಆಗಿಲ್ಲ ಅಂದರೆ ಆದಷ್ಟು ಬೇಗ ಹೋಗಿ ಮಾಡಿಸ್ಕೊಳ್ಳಿ. ಅವಾಗ ಹಣ ಹಾಕಿದಾಗ ನಿಮ್ಮ ಖಾತೆಗೆ ಬರುತ್ತೆ. ನೀವು ಲಿಂಕ್ ಮಾಡಿಸಿಲ್ಲ ಅಂದರೆ ಅವರು ಕೂಡ ಏನೂ ಮಾಡೋಕ್ಕಾಗಲ್ಲ. ಸೊ ಇವಾಗ ಇದೆಲ್ಲ ಆಗಿದೆ, DBT status ಕೂಡ ಆ್ಯಕ್ಟಿವ್ ಇದೆ, ನೀವು ಲಿಂಕ್ ಕೂಡ ಎರಡು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಎರಡು ನಿಮ್ಮ ಅಕೌಂಟಿಗೆ ಲಿಂಕ್ ಆಗಿದೆ, ಇನ್ನೂ ಹಣ ಬಂದಿಲ್ಲ ಅಂದರೆ ನೀವು ನಿಮ್ಮ ಹತ್ತಿರದ ತಾಲೂಕು ಆಫೀಸ್ಗೆ ಹೋಗಿ ನಿಮ್ಮ ಗೃಹಲಕ್ಷ್ಮಿಗೆ ಏನು ಅಪ್ಲೈ ಮಾಡಿದಾಗ ಅಪ್ಲಿಕೇಶನ್ ನಂಬರ್ ಕೊಟ್ಟಿರ್ತಾರಲ್ಲ, ಸೊ ಅದನ್ನು, ಹಾಗೆ ನಿಮ್ಮ ರೇಷನ್ ಕಾರ್ಡ್, ನಿಮ್ಮ ಆಧಾರ್ ಕಾರ್ಡ್, ನಿಮ್ಮ ಪ್ಯಾನ್ ಕಾರ್ಡ್ ತೊಗೊಂಡೋಗಿ ಕೇಳಿದ್ರೆ ನಿಮ್ಗೆ ಅಲ್ಲಿ ಚೆಕ್ ಮಾಡ್ತಾರಂತೆ, ಏನಕ್ಕೆ ಬರ್ತಾ ಇಲ್ಲ, ಏನಕ್ಕೆ ಯಾವ ರೀಸನಿಂದ ಬರ್ತಾ ಇಲ್ಲ ಅಂತ ಅಲ್ಲಿ ಚೆಕ್ ಮಾಡಿ ಹೇಳ್ತಾರೆ. ನಿಮ್ದು ಏನಾರು ಅಲ್ಲಿ ಪ್ರಾಬ್ಲಮ್ ಆಗಿದ್ರೆ, ಅಂದರೆ ಅವ್ರ ಕಡೆಯಿಂದ ಏನಾದರೂ ಟೆಕ್ನಿಕಲ್ ಇಶ್ಯೂಸಿಂದ ಪ್ರಾಬ್ಲಮ್ ಆಗಿದ್ರೆ ನಿಮಗೆ ಸರಿ ಮಾಡಿ ಕೊಡ್ತಾರೆ. ಸೊ ಹೋಗಿ ಚೆಕ್ ಮಾಡಿಸ್ಕೊಳ್ಳಿ. ನೀವು ಬಂದಿಲ್ಲ ಅಂತ ಸುಮ್ಮನೆ ಬಂದಿಲ್ಲ ಬಂದಿಲ್ಲ ಅಂದ್ಕೊಂಡು ನಿಮ್ಮ ಪಾಡಿಗೆ ನೀವಿದ್ದರೆ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ಅಕಸ್ಮಾತ್ ಇದೆಲ್ಲ ಚೆಕ್ ಮಾಡಿ ಫಸ್ಟು, ಇದೆಲ್ಲ ಸರಿ ಇದೆ ಅಂದರೂ ಬರ್ತಿಲ್ಲ ಅಂದರೆ ನೀವು ತಾಲೂಕು ಆಫೀಸಿಗೆ ಹೋಗಿ ಡಾಕ್ಯುಮೆಂಟ್ನೆಲ್ಲ ತೊಗೊಂಡೋಗಿ, ಸೊ ಅವ್ರು ವೆರಿಫೈ ಮಾಡಿ ಏನಕ್ಕೆ ಬರ್ತಾ ಇಲ್ಲ ಏನು ಅಂತ ಚೆಕ್ ಮಾಡಿ ಕೊಡ್ತಾರೆ. ಹಾಗೆ ನೆಕ್ಸ್ಟು ಕಂತಿನ ಹಣ ಈ ತಿಂಗಳು ಅಂದರೆ ನವೆಂಬರ್ 15th ಮೇಲೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ನಿಜವಾಗ್ಲೂ, ಯಾಕಂದರೆ ಇವಾಗ ನೆಕ್ಸ್ಟ್ 19ನೇ ತಾರೀಕು ಸಂಘ ಬೇರೆ ಶುರು ಮಾಡ್ತಿದ್ದಾರೆ. ಮೇ ಬಿ ಹಾಕೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಆ ಸಂಘ ಶುರು ಮಾಡ್ತಿರೋದೇ ಗೃಹಲಕ್ಷ್ಮಿ ಯೋಜನೆಗೆ ಅವರು ಹಾಕಿದಂಥ ಹಣ ಸಂಘಕ್ಕೆ ಕಟ್ಟಲಿ ಅನ್ನೋ ಉದ್ದೇಶದಿಂದ ಈ ಒಂದು ಸಂಘನ ಮಾಡ್ತಿರೋದು. ಸೊ ಸಂಘ ಮಾಡಿದ್ಮೇಲೆ ಇವ್ರು ಹಣ ಹಾಕಿದ್ರಲ್ಲ ಜನರು, ಅಂದರೆ ಮಹಿಳೆಯರು ಕೂಡ ಹಣ ಕಟ್ಟಲಿಕ್ಕಾಗೋದು ಸಂಘಗಳಿಗೆ. ಸೊ ಮೇ ಬಿ ಈ ಸಂಘ ಸ್ಟಾರ್ಟ್ ಆಗಿದ್ಮೇಲೆ ಇನ್ನೊಂದು ಕಂತಿನ ಹಣ ಜಮೆ ಮಾಡ್ತಾರೆ ಅನಿಸುತ್ತೆ. ಈಗ ಅವ್ರು ಟ್ವೀಟ್ ಮಾಡಿರೋದು ಅದೇ, ಸಿದ್ದರಾಮಯ್ಯ ಅವರು, ನಾವೆಲ್ಲ ಕಂತಿನ ಹಣ ಹಾಕಿದ್ದೀವಿ, ಇನ್ನೊಂದು ಕಂತಿನ ಹಣ ಮಾತ್ರ ಬಾಕಿ ಇದೆ, ಅದು 15ನೇ ತಾರೀಕು ಮೇಲೆ ಹಾಕ್ತೀವಿ ಅಂತ ಹೇಳಿದರೆ. ಸೊ ನೋಡೋಣ ಏನಾಗುತ್ತೆ ಏನು ಅಂತ. ಸೊ ನೀವು ಕಮೆಂಟ್ ಮಾಡಿ ನಿಮಗೆ ಎಷ್ಟು ಕಂತಿನ ಹಣ ಬಂದಿದೆ ಏನು ಅಂದ್ಬಿಟ್ಟು. ಸೊ ಅಕಸ್ಮಾತ್ ಬಂದಿಲ್ಲ ಅಂದರೆ ದಯವಿಟ್ಟು ನಾನು ಈಗ ಹೇಳಿರೋ ಪ್ರೊಸೀಜರ್ನ ಫಾಲೋ ಮಾಡಿ, ಖಂಡಿತವಾಗ್ಲೂ ನಿಮ್ಮದು ಏನೇ ಪ್ರಾಬ್ಲಮ್ ಇದ್ದರೂ ಅಲ್ಲಿ ರಿಸಾಲ್ವ್ ಮಾಡಿ ಕೊಡ್ತಾರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ವಿಡಿಯೋಸ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.